ನಮಸ್ತೆ, ಇದು ನನ್ನ ಮೊದಲನೇ ವಿಡಿಯೋ ಯೂಟ್ಯೂಬ್ನಲ್ಲಿ. ನನಗೇನು ಗೊತ್ತಿರುತ್ತೋ ಅದ್ರ ಬಗ್ಗೆ ನಾನು ನನಗಿರೋ ನಾಲೆಡ್ಜ್ ಪ್ರಕಾರ ನಾನು ನಿಮಗೆ ಹೇಳ್ತೀನಿ. ಅದು ಯೂಸ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಿರತ್ತೆ, ಎಲ್ರಿಗೂ ಯೂಸ್ ಆಗುವಂಥ ವಿಷಯನೇ ಇದು. ಅದು ಏನಂದರೆ, ಈಗ ನಮ್ಮ ಬಳಿ ಇರೋ ಹಣನ ನಾವು ಬ್ಯಾಂಕ್ನಲ್ಲಿ ಉಳಿತಾಯ ಮಾಡೋದು ಎಲ್ರಿಗೂ, ಎಲ್ಲ ವಯೋಮಾನದವ್ರಿಗೂ ಅವಶ್ಯಕ ಅಲ್ವಾ? ಹಾಗನ್ಬಿಟ್ಟು ನಮ್ಮ ಸೇಫ್ಟಿಗೆ ನಾವು ಯಾವುದೋ ಒಂದು ನ್ಯಾಷ್ನಲೈಸ್ ಬ್ಯಾಂಕಲ್ಲಿ ನಮ್ಮ ಬಳಿ ಎಷ್ಟಿದೆಯೋ ಅಷ್ಟು ಹಣನ ನಾವು FD ಮಾಡ್ತೀವಿ. ಆದರೆ ಕೆಲವೊಂದು ಸಾರಿ ನಮ್ಮ ಹಣ FD ಬ್ಯಾಂಕ್ನಲ್ಲಿ FD ಮಾಡೋದು ಸೇಫ್ಟಿನಾ, ಅದನ್ನು ನಾವು ಯೋಚಿಸ್ಬೇಕು. ಯಾಕಂದರೆ ಒಂದು ವೇಳೆ ಬ್ಯಾಂಕ್ ಏನಾದರೂ ದಿವಾಳಿ ಆದರೆ ನಮ್ಮ ಹಣಕ್ಕೆ, ಅಂದರೆ ನಾವು FD amount ಏನು ಬ್ಯಾಂಕ್ ದಿವಾಳಿ ಆದರೆ ಬ್ಯಾಂಕು ನೇರ ಹೊಣೆ ಆಗೋದಿಲ್ಲ. ಯಾಕಂದರೆ ನಮ್ಮ ಹೆಮ್ಮೆಯ RBI ನಮ್ಮ ಒಂದು ವೇಳೆ ಬ್ಯಾಂಕ್ ಏನಾದರೂ ದಿವಾಳಿ ಆದರೆ ನಮ್ಮ ಬ್ಯಾಂಕ್ ಕೇವಲ ನಮ್ಮ 15 ಲಕ್ಷದ ಹೂಡಿಕೆ ಆಗಿದರೆ ಬರೀ 5 ಲಕ್ಷದವರೆಗೆ ಮಾತ್ರ ಅವ್ರು ಗ್ಯಾರಂಟಿ ಕೊಡ್ತಾರೆ. ಅದರಿಂದ ನಾನು ಹೇಳೋದೇನೆಂದರೆ, ನಮ್ಮ ಬಳಿ ಉದಾಹರಣೆ ಒಂದು 15 ಲಕ್ಷ ಇತ್ತು ಅಂದರೆ ಆ 15 ಲಕ್ಷ ಹಣವನ್ನು ನೀವು ಒಂದು 3 ಬ್ಯಾಂಕ್ನಲ್ಲಿ ಡಿವೈಡ್ ಮಾಡಿ FD ಮಾಡಿ. ಒಂದು ವೇಳೆ ಬ್ಯಾಂಕ್ ದಿವಾಳಿ ಆದ್ರೂ ನಿಮ್ಮ ಹಣ ನಿಮಗೆ ವಾಪಸ್ ಸಿಗುತ್ತೆ. ಇದು ಗೊತ್ತಿತ್ತಾ ನಿಮಗೆ? ತಿಳ್ಕೊಳ್ಳಿ. ನನಗೇನು ಗೊತ್ತಿರುತ್ತೋ ನಾನು ಹೇಳ್ತೀನಿ. ಬಾಯ್.